ಬೆಳಗಾವಿಯಲ್ಲಿ ಅತಿರೇಕಕ್ಕೆ ಹೋದ ಡಿಸಿಸಿ ಬ್ಯಾಂಕ್ ಚುನಾವಣೆ. ಕಿತ್ತೂರು ಪಿಕೆಪಿಎಸ್ನಲ್ಲಿ ಗದ್ದಲ ಗಲಾಟೆ. ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಕಿತ್ತೂರು ಕಚೇರಿ ಸೆಕ್ರೆಟರಿಯ ಮೇಲೆ ಹಲ್ಲೆ ಮಾಡಿದ ಕಾಂಗ್ರೆಸ್ ಬೆಂಬಲಿತ ಕಾರ್ಯಕರ್ತರು. ಪೊಲೀಸ ಮುಂಭಾಗದಲ್ಲಿಯೇ ಸಾರ್ವಜನಿಕವಾಗಿ ಸೆಕ್ರೆಟರಿ ಭೀಮಪ್ಪನ ಮೇಲೆ ಹಲ್ಲೆ ಮಾಡಲಾಗಿದೆ. ಬಳಿಕ ಸೆಕ್ರೆಟರಿಯನ್ನ ಕಿಡ್ನಾಪ್ ಮಾಡಲು ಕೂಡ ಯತ್ನ ಮಾಡಲಾಗಿದೆ. ಇದೇ ವಿಚಾರಕ್ಕೆ ಕಾಂಗ್ರೆಸ್ ಬಿಜೆಪಿ ಬೆಂಬಲಿಗರ ನಡುವೆ ಮಾರಾಮಾರಿ ಠಾಣೆಯ ಮುಂಭಾಗದಲ್ಲೇ ನಡೆದಿದೆ. ಬೆಂಬಲಿಗರು ತಾವೇ ಹೊಡೆದುಕೊಂಡಿದ್ದಾರೆ. ಇಂದು ಚುನಾವಣೆ ಇದ್ರೂ ಹೆಚ್ಚುವರಿ ಫೋರ್ಸ್ ತರದೇ ನಿಷ್ಕಾಳಜಿಯನ್ನ ಮಾಡಲಾಗ್ತಾ ಇದ್ದು, ಕಿತ್ತೂರು ಪೊಲೀಸರಿಂದ ನಿಷ್ಕಾಳಜಿ ಬೆಂಬಲಿಗರ ನಡುವೆ ಗಲಾಟೆಗೆ ಕಾರಣವಾಗಿದೆ ಎನ್ನಲಾಗ್ತಿದೆ. ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಆಯ್ಕೆಗೆ ಪಿಕೆಪಿಎಸ್ ಓರ್ವ ಸದಸ್ಯನಿಗೆ ಮತದಾನದ ಹಕ್ಕನ್ನ ನೀಡಲಾಗಿದೆ. ಇಂದು ಮತದಾನದ ಹಕ್ಕು ನೀಡಿ ಠರಾವು ಪಾಸ್ ಮಾಡಲು ಚುನಾವಣೆ ನಡೆದಿತ್ತು. ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಸಂಖ್ಯೆ ಕಮ್ಮಿ ಇರುವ ಕಾರಣ ಸೆಕ್ರೆಟರಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಚುನಾವಣೆ ಮುಂದೂಡುವ ಪ್ರಯತ್ನಕ್ಕೆ ಕಾಂಗ್ರೆಸ್ ಬೆಂಬಲಿಗರು ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇದಕ್ಕೆ ಬಿಜೆಪಿ ಬೆಂಬಲಿತ ಸದಸ್ಯರು ಕೂಡ ವಿರೋಧ ಮಾಡ್ತಿದ್ದಂತೆ ಗಲಾಟೆ ಶುರುವಾಗಿದೆ.
ಘಟನೆ ಇಲ್ಲಿ
ಸೊಸೈಟಿದು ಠರಾವ್ ಪಾಸ್ ಮಾಡೋದು ಮೀಟಿಂಗ್ ಇತ್ತು.
ಓಕೆ.
ಸೆಕ್ರೆಟ್ರಿನ ಕಾಂಗ್ರೆಸ್ನವರು ಬಡ್ಕೋತ ಹೊರಗೆ ತೊಗೊಂಬಂದ ಕಾಸ ಹೊರಗೆ ಕಳಿಸ್ಬಿಟ್ರ ಅವ್ನು.
ಓಕೆ.
ಸೆಕ್ರೆಟ್ರಿ ಮೀಟಿಂಗ್ ಬೇಕೀಗ ಅಂದ್ರೂ ಸದ್ಯ ಕಾಂಗ್ರೆಸ್ನವರು ದಬ್ಬಾಳಿಕೆ ಮಾಡ್ಕ್ಯಾರ ಸೆಕ್ರೆಟ್ರಿನ ಹೊರಗೆ ಕಳ್ಸಾತಾರೋ. ಅವ್ನ ಒಳಗೆ ಕಳಿಸ್ಕ್ಯಾರ ಸುಸೂತ್ರವಾಗಿ ಮೀಟಿಂಗ್ ನಡೆಸ್ರಿ ಅಂತ ಪೊಲೀಸರಿಗೆ ವಿನಂತಿ ಐತಿ.
ಹ್ಞೂ.
ಪೊಲೀಸರ ಶಟರ್ ತೆಗೆದ್ಕಾರ ಹೊರಗೆ ಕಳಿಸ್ತಾರ ಅವನ್ನ ಅಂತಂದ್ರೆ ಇದ್ರೊಳಗೆ ಪೊಲೀಸರು ಶಾಮೀಲ್ ಅದಾರ ಅಂತ ಹೇಳ್ಕಾರ ನಮ್ಮ ಆರೋಪ ಐತಿ.
ಓಕೆ.